ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ನೇಜಂತಿ ಗ್ರಾಮದಲ್ಲಿ ಗೋಕಟ್ಟೆ ಇದ್ದು, ಕಳೆದ ಐವತ್ತು ವರ್ಷಗಳಿಂದ ನೇಜಂತಿ, ದ್ವಾರನಕುಂಟೆ, ವಾಜರಹಳ್ಳಿ, ಕಾರೆಹಳ್ಳಿ ಗ್ರಾಮಗಳ ಸಾವಿರಾರು ಕುರಿ, ದನಕರಿಗೆ ನೀರಿನ ಮೂಲವಾಗಿತ್ತು. ಬೆಂಗಳೂರು ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿ ಜಯಸಿಂಹ ಮತ್ತು ಇತರರು ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಇಪ್ಪತ್ತು ಎಕರೆ ಜಮೀನು ಖರೀದಿಸಿ ಸಾರ್ವಜನಿಕ ಉಪಯೋಗಕ್ಕೆ ಇದ್ದ ಗೋಕಟ್ಟೆ ಮತ್ತು ಹಳ್ಳವನ್ನು ತಂತಿ ಬೇಲಿ ಹಾಕಿ ಜಾಗವನ್ನು ಭೂಗತ ಮಾಡಿಕೊಂಡಿದ್ದಾರೆ. ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ನಾದೂರು ಕೆಂಚಪ್ಪ ಸೇರಿದಂತೆ ಹಲವು ರೈತ ಮುಖಂಡರು ಈ ಅಕ್ರಮವನ್ನು ವಿರೋಧಿಸಿ ತಂತಿ ಬೇಲಿ ತೆರವುಗೊಳಿಸುವಂತೆ ಒತ್ತಾಯಿಸಿದ್ದಾರೆ. ಕಂದಾಯ ಇಲಾಖೆಯ ಅಧಿಕಾರಿಗಳು ಲ್ಯಾಂಡ್ ಮಾಫಿಯಾದೊಂದಿಗೆ ಕೈಜೋಡಿಸಿದ್ದು ರೈತರ ಹಿತಾಸಕ್ತಿ ಕಡೆಗಣಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಜಿಲ್ಲಾಧಿಕಾರಿಗಳು ತಕ್ಷಣ ಮಧ್ಯಪ್ರವೇಶಿಸಿ ತಂತಿ ಬೇಲಿ ತೆರವುಗೊಳಿಸಬೇಕು ಎಂದು ರೈತ ಸಂಘ ಒತ್ತಾಯಿಸಿದೆ.
ನೇಜಿಂತೆ ಶಿರಾ ತಾಲೂಕು ನೇಜಿಂತೆ ಗ್ರಾಮ ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಒಂದು ಗೌಗಟ್ಟೆ ಇತ್ತು. ಗೌಗಟ್ಟೆನೇ ನಾವು ಮೊನ್ನೆ ಕಿ ಫೆನ್ಸ್ ಫೆನ್ಸ್ ಹಾಕ್ಬೇಡ್ರಿ, ಕಾಂಪೌಂಡ್ ಹಿಂದೆಗಡೆ ಮಾಡ್ಕೊಳ್ರಿ, ಮುಂದೆಗಡೆ ರೋಡ್ ಬಿಡ್ರಿ, ಕುರಿ ದನಗಳಿಗೆ ಜಾಗ ಇರಲಿ ಅಂತ ಹೇಳಿರೋ ಸಮೇತನ ಅವರು ಪೊಲೀಸ್ನರಿಗೆ ಕಂಪ್ಲೇಂಟ್ ಮಾಡಿ ನಮ್ಮ ಹುಡುಗರ್ನೆಲ್ಲ ಕಂಪ್ಲೇಂಟ್ ಮಾಡಿ ಹೆದರಿಸಿ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಫೋನ್ ಮಾಡಿ ನಮ್ಮ ಹುಡುಗರ್ನೆಲ್ಲ ಹೆದರಿಸ್ತಾರೆ. ಇನ್ಸ್ಪೆಕ್ಟ್ರ್ ಮೇಲೆ ತಕ್ಷಣ ಕ್ರಮ ತಗೋಬೇಕು ತಹಸೀಲ್ದಾರು. ನನ್ನ ಅವು ಮೇಡಮ್ ಅವರು ನಮ್ಮ ಹುಡುಗರಿಗೆ ಗೊತ್ತಿಲ್ದಲೆ ಫೋನ್ ಮಾಡಿ ಹೆದರ್ಸ್ತಾರೆ, ನಿನ್ಗೆ ಏನನ್ನ ಬಂದಿದ್ರೆ ಜಾಗ ಅದು ನಾನು ಬಿಡಿಸ್ಕೊಡ್ತೀನಿ, ಏನು ಅವ್ರ ಅಪ್ಪನ ಮನೆ ಸತ್ತ ಬಿಡಿಸ್ಕೊಡೋಕ್ಕೆ ಬ ಬಂದು ಅವ್ರಿಗೇನು ಅವ್ರಿಗೇನು ರೂಲ್ಸ್ ಇಲ್ಲ. ತಹಸೀಲ್ದಾರ್ ಬರಬೇಕು, ಇಲ್ಲ ಆರ್ ಐ ಬರಬೇಕು, ಅವ್ರು ಮಾತಾಡ್ಬೇಕು. ಅವ್ರು ಪೊಲೀಸ್ ಇಲಾಖೆಯವ್ರು ಬಂದು ಯಾಕೆ ದೌರ್ಜನ್ಯ ಮಾಡೋದು? ನೋಡು, ಹಿಂದೆಗಡೆನೆಲ್ಲ ಕಿತ್ತಾರ ಕಲ್ಲ, ಈ ಈ ಮಾ ಈ ಜಮೀನು ಮಾಲೀಕನೇ ಕಾಂಪೌಂಡೆಲ್ಲ ಕಿತ್ತವನೆ, ಹಿಂದೆಗಡೆ ಏರಿನೆಲ್ಲ ಕಿತ್ತವನೆ. ಆಮೇಲೆ ಇಲ್ಲಿ ಬೆ ಕಾರೇಹಳ್ಳಿ ಟು ಬೆಜ್ಜಳ್ಳಿ ರೋಡ್ ಐತೆ, ರೋಡ್ ಸಮೇತ ಬಿಟ್ಟದಂಗೆ ಕಾಂಪೌಂಡ್ ಹಾಕ್ಯವ್ರೆ. ಇದಕ್ಕೆ ತಕ್ಷಣ ಅವ್ರಿಗೆ ಕ್ರಮ ತಗೋಬೇಕು. ಕ್ರಮ ತಕೊಂಬ್ಲ ಅಂದ್ರೆ ನಾವು ಉಗ್ರ ಹೋರಾಟ ತಹಸೀಲ್ದಾರ್ ಆಫೀಸದ ಎದುರಿಗೆ ಹೋರಾಟ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಹೋರಾಟ ನಿಲ್ಸಲ್ಲ. ಇಲ್ಲ ತಕ್ಷಣ ಬಂದು ಫೆನ್ಸ್ ಕಿತ್ತಾಕ್ಕೊಡ್ಬೇಕು. ಫೆನ್ಸ್ ಕಿತ್ತಾಕಿ ನಮಗೆ ಕುರಿ ದನ ನೀರು ಕುಡಿಯೋ ವ್ಯವಸ್ಥೆ ಮಾಡಿಕೊಡ್ಬೇಕು. ಅವನ ಜಮೀನನ್ನಾದರೆ ಹಿಂದೆಗಡೆ ಮಾಡ್ಕೊಂಬ್ಲಿ, ಅಭ್ಯಂತರ ಇಲ್ಲ. ನಮಗೆ ತಕ್ಷಣ ಈ ಕ ಫೆನ್ಸ್ ಕಿತ್ತಾಕಿ ಆ ರೋಡು ಆ ಕಟ್ಟಡನ ನಮಗೆ ಮೊದಲು ಹೆಂಗಿತ್ತ ಆ ಥರನೇ ಕಟ್ಟಡ ಕಟ್ಟಡ ನಿರ್ಮಾಣ ಮಾಡ್ಕೊಂಡು ಕೊಡಬೇಕು. ನೀರು ಈ ನೀರಲ್ಲ, ನೀರು ಗಿರೋದೆಲ್ಲ ಕಿತ್ತೋಗ್ಬಿಡುತ್ತೆ ಅದು. ಈಗೇನ ಜೋರ ಮಳೆ ಬಂದ್ಬಿಟ್ರೆ ಅಲ್ಲೇದಲ್ಲೇ ಓಪನ್ ಮಾಡಿ ಕಿತ್ತೋಗ್ಬಿಡುತ್ತೆ. ಹಿಂದೆಗಡೆಲ್ದು ಮುಂದೆಗಡೆಲ್ದು ಕಟ್ಟಡ ಈ ಜಮೀನು ಮಾಲೀಕ ಕಡ್ಡಾಯವಾಗೂ ನಮಗೆ ಅದನ್ನೆಲ್ಲ ರಿಪೇರಿ ಮಾಡಿಕೊಡ್ಬೇಕು. ಅಲ್ಲಿ ಹೋರಾಟ ಮಾಡ್ತಾಯಿದ್ವಿ ನಾವು.
ನೆಲಸಮ ಮಾಡ್ಯಾರ ಎಲ್ಲ ಇದು ಜೆ ಸಿ ಬಿ ಡ್ರೋಜಿಂಗ್ ಮಾಡಿಸಿ ಈ ಕಟ್ಟಡನ ಜಮೀನು ತರ ಮಾಡಿ ಬೆಳೆ ಬೆಳಿಬೇಕಂತ ಎಸ್ಟಿಮೇಟ್ ಅವ್ರದ್ದು.
ಹ್ಞೂ ಹಾಂ ಹಾಂ
ಇದು ಇದನ್ನೆಲ್ಲ ಕಿತ್ತಾಕ್ಬೇಕಂಬುದೇ ಇರೋದು ಅವರು ಅನ್ಸಿಕೆ ಬಿಟ್ರೆ.
ಹೊಡಿಬೇಕಂಬಲ್ಲ ಅವ್ರದ್ದು.
ಹ್ಞೂ
ನಾವು ಅಲ್ಲಿದ್ದ ಇಲ್ಲಿ ತಡೆಯ ಹೊತ್ತಿದ್ ನಿಲ್ಸ್ಯಾರ. ನಾವ್ ಇಲ್ದಾಗ ನೋಡ್ರಿ ಹಿಂದೆ ಕಿತ್ತವ್ರಿ.
ಹ್ಞೂ
ನಮ್ಮೇನ್ ಈ ದಿನ ಜೆ ಸಿ ಬಿ ಎಲ್ಲ ಕಿತ್ತ ನೋಡಿ ಸರ್ ಕಟ್ಟಡನ. ಏನ್ ದಿನ ನಮ್ಗೆ ಇದೇ ಬತ್ತಿಲ್ಲ ಇವ್ರು ತಡೆಯಕ್ಕೆ. ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ.
ಹ್ಞೂ.
ಕಂಪ್ಲೇಂಟ್.
ನಮ್ಗೇನು ಬಲ ಇಲ್ಲ ಅಂತ ನೋಡಿ ಸರ್, ಎಲ್ಲ ನೋಡಿ ಸರ್, ಹಿಡೀರಿ ಸರ್,
ನೋಡಿ ಸರ್, ಮೊನ್ನೆನೂ ತೆಗ್ದವನೆ.
ನೋಡಿ ನೋಡಿ ಎಲ್ಲ ಕಿತ್ತವ್ರು ಸರ್.
ಹ್ಞೂ
ಕಟ್ಟಡ ಒಂದ್ ಚೂರು ಇಲ್ಲ ಹಿಂದೆ. ಇದು ಭಾರಿ ಹೈಟ್ ಇತ್ತು ಮಣ್ಣು,
ನೇರವಾಗಿ ಕಾಣ್ತೈತೆ ನೋಡ್ರಿ, ಜೆ ಸಿ ಬಿ ತೆಗ್ದಿರೋದು
ಹ್ಞೂ
ಭಾರಿ ಹೈಟ್ ಇತ್ತು ಮಣ್ಣು.
ಕೆರೆ ಏರಿಯಾನ ವಿರೂಪಗೊಳಿಸಿರೋದು, ಗೋಗಟ್ಟೆ ಏರಿಯಾನ ವಿರೂಪಗೊಳಿಸಿ ನೆಲಸಮ ಮಾಡಕ ಮಾಡೋ ಉದ್ದೇಶಕ್ಕೋಸ್ಕರನ ಅವರೇ ನೇರವಾಗಿ ತೆಗ್ದಿರೋದು.
ಹ್ಞೂ
ಇದು ಸರ್ವೆ ನಂಬರ್
ಎಲ್ಲ ಗೋಮಳ ಜಮೀನಿದು.
ಹಾಂ
ಐವತ್ತಾಗಿತ್ತು. ಏನ ಮಾಡಿ ಪಾಡ್ ಬಿದ್ದ ಪಡ ಬಿದ್ದ ಜಮೀನಿಗೆ ಕುಂಡ್ರಿಸ್ಕೊಂಡು ಹಿಂಗೆ ಎಲ್ಲ ಏನೋ ಅಕ್ವೈರ್ ಮಾಡ್ಕೊಂಡು ಏನೋ ಮಾಡ್ತಾ ಇದ್ದಾರೆ.
ಹ್ಞೂ
ಅವರು ಏನಾನ ಮಾಡ್ಕೊಂಡ್ರೆ ದೇವ್ರ ಇದ್ದಾನೆ ಅವ್ರಿಗೆ.
ಮುಂಚೆ ಮೂಲ ಸರ್ವೆ ನಂಬರ್ ಐವತ್ತು ಅಂತ ಹೇಳ್ತಾರೆ ಗ್ರಾಮಸ್ಥರು. ಫುಲ್ ವಿರೂಪಗೊಳಿಸಿರೋದು ಕೆರೆ ಗೋಗಟ್ಟೆನ.
ಈಗಲೇ ಸಹ ಇಲ್ಲಿದ್ದಾನ ಅಲ್ಲಿ ಅವ್ನ ಅಣ್ಣ ನಿಂತೈತಲ್ಲ, ಅಲ್ಲಿ ಅವನಿಗೂ ಹೈಟ್ ಇತ್ತು, ಇಲ್ಲಿದ್ದ ಇತ್ತು, ಅರವ ಇತ್ತು ಏರಿ.
ಹ್ಞೂ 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 ಹ್ಞೂ
ಇದು ಲ್ಯಾಂಡ್ನಾಗೂ ದುಡ್ಡು ಬೇರೆ ಬಿದ್ದೈತೆ ಕಟ್ಟಡಕ್ಕೆ, ಅದು ತಕ್ಷಣ ಸಿಗುತ್ತೆ.
ಹಾಂ
ಈ ನೀರು ಆ ಭಾಗದಲ್ಲಿ ಹಾದೋಗ್ತೈತೆ, ಆ ಮೂಲೆಯಲ್ಲಿ ಇವು ಅಲ್ಲೇವರೆಗೂ ಬರುತ್ತೆ ಅವನ ಜಮೀನು.
ಹಾಂ
ಎರಡು ಸಾವಿರದ ತಂತಿ ಹಾಕ್ಯಾರಲ್ಲ
ಆ ಕೋಡಿ
ಹಾಂ ಹಾಂ
ಅಲ್ಲಿ
ಭಾಗದಲ್ಲಿ ಹೋಗೋಂಥ ನೀರು ಹೋಗೋಂಥ ಹಳ್ಳನೂ ನೆಲಸಮ ಮಾಡಿ ಜೆ ಸಿ ಬಿಯಲ್ಲಿ ಕಾಂಪೌಂಡ್ ಮಾಡ್ಕೊಂಡಿದ್ದಾರೆ
ಹ್ಞೂ
ಕಾಂಪೌಂಡ್ ಮಾಡ್ಯಾರ ಅವರು.
ಕಾಂಪೌಂಡ್ ಮಾಡಿರೋದು.
ಕಾಂಪೌಂಡ್ ಮಾಡಿದ್ದಾರೆ ಇಡೀ ಆ ಕೆರೆ ಕೋಡಿ
ಹ್ಞೂ, ಕಾಂಪೌಂಡ್ ಮಾಡ್ಯಾರ. ಅದನ್ನ ಒತ್ತುವರಿ ಜಮೀನಾಗ ಐತೆ ಸಾ,
ಹ್ಞೂ
ನೀರು ಏನು ಹಾದೋಗ್ತಿತ್ತು ಮೂಲ ನೈಸರ್ಗಿಕ ಹಳ್ಳದಲ್ಲಿ,
ಒತ್ ಒತ್ತುವರಿ ಜಮೀನಾಗ ಐತೆ ಅದು. ಇನ್ನನ ಇನ್ನ ಈ ಕಡೆ ಬರ್ಬೇಕು ಒಂದ್ ಸ್ವಲ್ಪನ.
ಹ್ಞೂ
ಆದ್ರೂ ಅವರು ಜೆ ಸಿ ಪಿಕ್ಕಿ ಲೆವೆಲ್ ಮಾಡಿ ಆ ಕಡೆಗೆ ಹಾಕ್ಯಾರ, ಹಳ್ಳ ಇಲ್ದಂಗೆ ಮಾಡ್ಯಾರ ಅವರು. ಈಗ
ನೈಸರ್ಗಿಕ ಹಳ್ಳನೇ ಹತ್ತಡಿ ಹದಿನೈದು ಅಡಿ ರಸ್ತೆ ಇದೆ ಇದು.
ಹಾಂ ಹಾಂ
ಹದಿನೈದು ಅಡಿ ರಸ್ತೆಗೆ ಕನಿಷ್ಠ ಇದಕ್ಕೆ ಒಂದು ಮೂರಡಿನಾದ್ರೂ ಆ ಕಡೆ ಕಾಯ್ಕೋಬೇಕು.
ಹಾಂ
ಗೋಗಟ್ಟೆನೂ ಸಾರ್ವ ಸಾರ್ವಜನಿಕ ಗೋಗಟ್ಟೆನೂ ಒತ್ತುವರಿ ಮಾಡಿ ಪೂರ್ತಿ ರಸ್ತೆನೇ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಹಾಂ ಈ ಗೋಗಟ್ಟೆ ಎಲ್ಲಿ ಕಾಣ್ತಾ ಇರುತ್ತೆ? ಗೋಗಟ್ಟೆ ಯಾವ್ದು ಹೇಳ್ರಿ?
ಇದು ಗೋಗಟ್ಟೆ.
ಇದೇನಾ?
ಹಾ, ಗೋಗಟ್ಟೆನೂ ಒತ್ತುವರಿ, ಹಾ ಗೋಗಟ್ಟೆಯನ್ನು ಸೇರಿಸಿ ಸಾರ್ವಜನಿಕ ರಸ್ತೆಗೂ ಒತ್ತುವರಿ ಮಾಡ್ಕೊಂಡು ಗೋಗಟ್ಟೆನೂ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಓ, ಈಗ ಇದ್ರ ಸೇರಿಸಿ ತಂತಿ ಹಾಕಿರೋದು. ಹಾಂ ಹಾಂ ಆ ಗೋಗಟ್ಟೆ ಎಷ್ಟಿರ್ಬೋದು ಅಂದಾಜು ಅದು?
ಗೋಗಟ್ಟೆ ಒಂದೂವರೆ ಎಕರೆ ಬರ್ತದೆ ಇದು ಅಂದಾಜು.
ಹಾಂ, ಎಷ್ಟು ದನ ಕರುಗಳಿಗೆ ಅನುಕೂಲ ಆಗೋದು?
ಈ ಭಾಗದಲ್ಲಿ ಈಗ ಆಲ್ರೆಡಿ ದ್ವಾರನಕುಂಟೆ, ನೇಜಿಂತೆ, ಕಾರೆಹಳ್ಳಿ, ಈ ಭಾಗದಲ್ಲಿ ಬೆಜ್ಜಹಳ್ಳಿ, ಇಷ್ಟು ಜಾನುವಾರುಗಳಿಗೂ ಇದು ಗೋಮಾಳ ಇತ್ತು ಮುಂಚೆ ಅಂತ ಸಾರ್ವಜನಿಕರು ಹೇಳ್ತಾರೆ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ
ಇಷ್ಟು ಜನಗಳು ಜಾನುವಾರುಗಳನ್ನು ಈ ಗ್ರಾಮದಾಗ ಬಂದು ಈ ಕಟ್ಟೆಯಲ್ಲಿ ನೀರು ಕುಡ್ಕೊಂಡು ಈ ಸುತ್ತಾರ ಗೋಮಾಳದಲ್ಲಿ ಮೇಯ್ತಿದ್ವು.
ಹಾಂ ಹಾಂ
ಈಗ ಪಕ್ಕದ ಈ ಈ ಹತ್ತೊಂಬತ್ತನೇ ಸರ್ವೆ ನಂಬರಿನ ಪಕ್ಕದಲ್ಲಿ ಇರೋದೇ ಗೋಮಾಳ.
ಹ್ಞೂ ಹ್ಞೂ
ಅದು ಆ ಗೋಮಾಳದ ಜೊತೆಗೆ ಅಲ್ಲಿ ಸಾರ್ವಜನಿಕ ಹಳ್ಳ ಬರ್ತದೆ, ಏನೋ ಕೋಡಿ ಹಳ್ಳ, ಏನೋ ನೇಜಂತೆ ಕೆರೆ ಕೋಡಿ ಹಳ್ಳನೂ ಒತ್ತುವರಿ ಮಾಡಿದ್ದಾರೆ ಜೆ ಸಿ ಬಿಲಿ ವಿರೂಪಗೊಳಿಸಿ.
ಹ್ಞೂ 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 ಹ್ಞೂ
ಆಮೇಲೆ ಈ ಸಾರ್ವಜನಿಕರ ರಸ್ತೆ ಏನಿತ್ತು ಅದನ್ನು ಒತ್ತುವರಿ ಮಾಡ್ಕೊಂಡು ಗೋಗಟ್ಟನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕೆ ರೆವಿನ್ಯೂ ಇಲಾಖೆಯವರು ಆಲ್ರೆಡಿ ವಿ ಎ ಮತ್ತು ಆರ್ ಐ ಅವರು ಬಂದು, ಜಗದೀಶ್ ಅಂತ ಯಾರೋ ಅವ್ರು ಬಂದು ನೋಡ್ಕೊಂಡು ಹೋಗಿ ಅವ್ರಿಗೂ ತಾಕೀತು ಮಾಡಿದ್ದಾರೆ. ಆದರೆ ಇಷ್ಟೆಲ್ಲ ಒತ್ತುವರಿ ಮಾಡಿದ್ರು ಕಂಡ್ರು ಕಾಮ್ದಂಗೆ ಮೌನವಾಗಿರೋದು ಇದ್ರ ಉದ್ದೇಶ ಏನು ಅಂತ ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹಾಂ, ಇದಕ್ಕೆ ಸಂಬಂಧಪಟ್ಟಂತ ತಹಸೀಲ್ದಾರರೇ ಉತ್ತರ ಕೊಡ್ಬೇಕು ನಮಗೆ.
ಹ್ಞೂ
ಆಮೇಲೆ ಇದಕ್ಕೆ ನಾವು ತಿಳಿದ ಮಟ್ಟಿಗೆ ಪೊಲೀಸ್ ಇಲಾಖೆಯವರು ಕುಮ್ಮಕ್ಕಿದೆ ಅವ್ರಿಗೆ.
ಪೊಲೀಸ್ ಇಲಾಖೆಯವರು ಆಲ್ರೆಡಿ ಸಂಬಂಧಪಟ್ಟಂತ ಹುಡುಗರನ್ನ ಕರೆದು ಫೋನ್ನಾಗೆಲ್ಲ ಬೈದು ನೀನು ಶಿಕ್ಷೆ ಮಾಡ್ತೀನಿ ಏನಾದರೂ ಅವ್ರಿಗೆ ತೊಂದರೆ ಕೊಟ್ಟರೆ ಅಂತ ಅವರು ನನ್ನ ಹತ್ರ ಬಂದು ಹೇಳ್ಕೊಂಡಿದ್ದಾರೆ. ನಾನು ಹೋಗಿ ಅಲ್ಲಿ ಮಾತಾಡಿದ್ದೀನಿ. ಇದು ಈಗ ಹಿಂಗಾಗೋದಾದರೆ ಮೊನ್ನೆ ತಹಸೀಲ್ದಾರ್ ಅವರು ತಕ್ಷಣ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು. ಇಲ್ಲಿ ಆಗಿರೋ ಅಂಥ ಸಾರ್ವಜನಿಕ ಗೋಗಟ್ಟೆಯನ್ನು ವಿರೂಪಗೊಳಿಸಿದ್ದಾರೆ. ಒತ್ತುವರಿ ಮಾಡೋದ್ರೊಳಗೆ ಹಿಂದ್ಗಡೆ ಈ ಏರಿಯಾನ ವಿರೂಪಗೊಳಿಸಿದ್ದಾರೆ. ಆಮೇಲೆ ಕೆರೆ ಕೋಡಿ ಹಳ್ಳವನ್ನು ಜೆ ಸಿ ಬಿಯಲ್ಲಿ ಎಲ್ಲ ಅಬಾಜ್ ಮಾಡಿ ಮುಳ್ತಂತಿ ಹಾಕೊಂಡಿದ್ದಾರೆ. ಇದಕ್ಕೆ ಕಾನೂನು ಲ್ಯಾಂಡ್ ಆಕ್ಟ್ ಪ್ರಕಾರನ ಇವನಿಗೆ ಏನು ಶಿಕ್ಷೆ ಕೊಡಬೇಕು ತಕ್ಷಣ ಕೊಡಬೇಕು. ಈ ಜಾಗನ ಒತ್ತುವರಿ ಮಾಡಿದ್ರೆ ತಕ್ಷಣ ಬಿಡುಗಡೆ ಮಾಡಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗ್ತತೆ, ಜಾನುವಾರುಗಳಿಗೆ ತೊಂದರೆ ಆಗ್ತತೆ. ಮಾಡಲಿಲ್ಲ ಅಂತಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇದು ನಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇವರು ಸುಮಾರು ಜಯಸಿಂಹ ಮತ್ತು ಕುಂಬಯ್ಯ, ಯೋಗರಾಜು ಬಿನ್ನು ಕರಿಗಿರಿಯಯ್ಯ, ಸಾಕಮ್ಮ ಕೊಂ ನಾಗರಾಜು, ದೊಡ್ಡ ನರಸಯ್ಯ ಲೇಟು ನರಸಿಂಗಯ್ಯ, ಕೃಷ್ಣಮೂರ್ತಿ ಲೇಟು ನರಸಿಂಗ ನರಸಿಯಪ್ಪ ಮತ್ತು ಜಯಮ್ಮ ಕೊಮ್ಮು ನರಸಿಂಹಯ್ಯ. ಇವರು ಒಟ್ಟು ಜಮೀನು ಬಂದುಬಿಟ್ಟು ಇಪ್ಪತ್ತೆರಡು ಎಕರೆ ನಾಲ್ಕು ಕುಂಟೆ ಜಮೀನನ್ನು ಯಾರೋ ರಿಯಲ್ ಎಸ್ಟೇಟ್ನವರು ಬಂದು ಇದನ್ನು ಪ ತಗೊಂಡಿದ್ದಾರೆ. ಅವರು ಇದನ್ನು ಸಾರ್ವಜನಿಕರ ಗೋಗಟ್ಟೆಯನ್ನು ಯಾವುದೇ ಕಾರಣಕ್ಕೂ ನೀವು ಅದಕ್ಕೆ ಫೆನ್ಸ್ ಮಾಡಬೇಡ್ರಿ ಅಂತ ನಾವು ಆಲೇ ಒಂದು ಸರಿ ಸಂಬಂಧಪಟ್ಟಂಥ ರೆವಿನ್ಯೂ ಅಧಿ ವಿ ಎ ಅವ್ರನ್ನ ಮತ್ತು ಆರ್ ಐ ಅವ್ರನ್ನ ಕರೆಸಿ ಇಲ್ಲಿ ಅವರಿಗೆ ಮಾಹಿತಿನೂ ಕೊಟ್ಟಿತ್ತು. ಆದರೂ ಕೂಡ ಇವರು ಈಗ ಅದನ್ನು ಅವ್ರ ಮಾತನ್ನು, ರೆವಿನ್ಯೂ ಅಧಿಕಾರಿಗಳ ಮಾತನ್ನು ಧಿಕ್ಕರಿಸಿ ಇಲ್ಲಿ ಫೆನ್ಸ್ ಹಾಕೊಂಡಿದ್ದಾರೆ. ಇದ್ರ ಗೋಗಟ್ಟೆ ಮೂಲ ಉದ್ದೇಶ ಏನು ಅಂದರೆ, ಮಳೆಗಾಲದಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಹಿಂದುಳಿದ ವರ್ಗದವರೇ ಇದ್ದಾರೆ ಮತ್ತು ಕುರಿಗಾಯಿಗಳು ಮತ್ತು ಈ ಭಾಗದ ಜಾನುವಾರುಗಳಿಗೆ ಕುಡಿಯೋಕ್ಕೆ ಇದೊಂದೇ ಗೋಗಟ್ಟೆ ಇರೋದು. ಇದು ಕೆರೆ ಇದೆ ಪಕ್ಕದಲ್ಲಿ. ಈ ಗೋಗಟ್ಟೆಯನ್ನು ಜಾನುವಾರುಗಳಿಗೆ ಮತ್ತು ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತಲೇ ಕಟ್ಸಿರೋದು. ಅದನ್ನು ಇವತ್ತು ರೆವಿನ್ಯೂ ಲ್ಯಾಂಡ್ ಆಕ್ಟ್ ಪ್ರಕಾರನ ಯಾವುದೇ ನೈಸರ್ಗಿಕ ಸಂಪನ್ಮೂಲಗಳಾಗ್ಬೋದು, ಸಾರ್ವಜನಿಕ ಆಸ್ತಿಗಳಾಗ್ಬೋದು, ರಸ್ತೆಗಳಾಗ್ಬೋದು, ಕಾಲಾದಿಗಳಾಗ್ಬಾರ್ದು, ಅವನ್ನ ಯಾರೇ ಜಮೀನು ತಗೊಂಡ್ರೂ ಕೂಡ ಡಿಸ್ಟರ್ಬ್ ಮಾಡಬಾರ್ದು ಅಂತ ಒಂದು ಕಾನೂನಿದೆ. ಆ ಕಾನೂನನ್ನು ಉಲ್ಲಂಘನೆ ಮಾಡಿ ಇವರು ಇವತ್ತು ಫೆನ್ಸ್ ಹಾಕ್ಕೊಂಡಿದ್ದಾರೆ. ಏನು ಈ ಜಮೀನು ಮಾಲೀಕರು ಏನು ಒಂದು ನಾಲ್ಕೈದು ಜನ ಇದ್ದಾರೆ, ಇವರು ಆ ಕಡೆ ತುಮಕೂರು ಭಾಗದವರು ಅಂತ ಹೇಳ್ತಾರೆ ಈ ಸ್ಥಳೀಯರು ಇವರು ತಗೊಂಡಿರೋರು. ಇದು ಈ ಈ ಭಾಗದ ಕಾಡುಗೊಲ್ಲ ಜನಾಂಗದ ಕುರಿಗಾಯಿಗಳು ಬಂದು ಇದನ್ನ ಫೆನ್ಸ್ ಹಾಕಬೇಡ್ರಿ ಅಂತ ತಡೆದಿದ್ದಕ್ಕೋಸ್ಕರನೇ ಇವರು ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಮಾಡಿದ್ದಾರೆ ಅವ್ರ ಮೇಲೆ.
ನಮ್ಮದು ಗೋಗಟ್ಟೆ ಇದೆ. ಈ ಗೋಗಟ್ಟೆ ನನ್ನ ಜಮೀನಲ್ಲಿ ಇರೋದ್ರಿಂದ ಇವರು ಅಡ್ಡಿ ಮಾಡ್ತಾ ಇದ್ದಾರೆ. ಇವರಿಗೆ ಕರೆದು ನಮಗೆ ಅವರಿಗೆ ಒಂದು ನ್ಯಾ ಶಿಕ್ಷೆ ಕೊಡಿ, ನಮಗೆ ನ್ಯಾಯ ಕೊಡ್ರಿ ಅಂತ ನಾವು ಅಲ್ಲಿಗೆ ಹೋಗಿದ್ದೆ. ಆದರೆ ಆ್ಯಕ್ಚುಲಿ ಇದು ಪೊಲೀಸ್ ಇಲಾಖೆಗೆ ಇದು ಒಳಪಡೋದಿಲ್ಲ. ಪೊಲೀಸ್ ಇಲಾಖೆಯವರು ರೆವಿನ್ಯೂ ವಿಚಾರಗಳನ್ನ ಬಗೆಹರಿಸೋದಾದರೆ ಸಾಕಷ್ಟು ಇದಾವೆ ಈ ದೇಶದಲ್ಲಿ, ಅವರೇ ಬಗೆಹರಿಸ್ಕೊಂಡ್ಬಿಡ್ಲಿ. ತಹಶೀಲ್ದಾರರು ಎ ಸಿ ಡಿ ಸಿ ಯಾಕೆ ಬೇಕು? ಈ ಇದನ್ನ ದಯವಿಟ್ಟು ಮಾನ್ಯ ಎಸ್ ಪಿ ಅವರು ಈ ವಿಚಾರದಲ್ಲಿ ಯಾವುದೇ ಸಿವಿಲ್ ಮ್ಯಾಟ್ರುಗಳು ಬಂದಾಗ ಅವನ್ನ ತಕ್ಷಣ ಸಂಬಂಧಪಟ್ಟ ಇಲಾಖೆಗೆ ವರ್ಗಾಯಿಸಬೇಕು. ಬಿಟ್ಟರೆ ಅಲ್ಲಿ ಯಾವುದೇ ಥರವಾದ್ದು ಮುತುವರ್ಜಿ ವಹಿಸ್ಕೂಡ್ದು ಅನ್ನೋದನ್ನು ಕಡಾಖಂಡಿತವಾಗಿ ಸಂಬಂಧಪಟ್ಟಂಥ ಇಲಾಖೆಗೆ ಅವರು ವಾರ್ನು ಮಾಡಬೇಕು. ಇಲ್ಲೇನಾಗಿದೆ ಅಂದರೆ ಅಮಾಯಕರು, ಅಸಹಾಯಕರು, ಹೆಬ್ಬೆಟ್ಟಿನವ್ರು ಇರೋದ್ರಿಂದ ಅವ್ರಿಗೆ ಸುಮ್ಮನೆ ಎದುರಿಸಿ ಬದರಿಸಿ ಇವತ್ತು ಮಾತಾಡ್ದಂಗೆ ಮಾಡಿ ಫೆನ್ಸ್ ಹಾಕಿದ್ದಾರೆ. ಇಲ್ಲಿ ಕೆಲವು ಪಟ್ಟಭದ್ರ ಶಕ್ತಿಗಳು ಈ ಒಂದು ರಿಯಲ್ ಎಸ್ಟೇಟ್ ದಂಧೆ ಅವರಿಗೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿನ ನ್ಯಾಯ? ಇದಕ್ಕೆ ಸಂಬಂಧಪಟ್ಟಂಥ ತಹಶೀಲ್ದಾರ್ ಆಗ್ಬೋದು ಮತ್ತು ಎ ಸಿ ಅವರಾಗ್ಬೋದು, ಜಿಲ್ಲಾಧಿಕಾರಿಗಳು ಮತ್ತು ಈ ಭಾಗದ ಇವತ್ತು ಜನಪ್ರತಿನಿಧಿಗಳಾದಂಥ ಮತ್ತು ನಮ್ಮ ತಾಲೂಕು ಎಮ್ ಎಲ್ ಎ ಅವರಾದಂಥ ಜಯಚಂದ್ರ ಅವರು ಇದ್ದಾರೆ. ಅವ್ರ ಗಮನಕ್ಕೆ ಹೋಗೈತೋ ಇಲ್ವೋ ಗೊತ್ತಿಲ್ಲ ನನಗೆ. ಆದರೂ ಕೂಡ ಇದನ್ನು ತಕ್ಷಣ ತುರ್ತು ಕ್ರಮ ಕೈಗೊಂಡು ಇವರು ಮಾಡಿರೋದು ಖಂಡಿತವಾಗ್ಲೂ ಅಕ್ಷಮ್ಯ ಅಪರಾಧ. ಜೊತೆಗೆ ಈ ಗೋಗಟ್ಟೆ ಹಿಂಭಾಗದಲ್ಲಿ ನಾನೀಗ ತೋರಿಸ್ತೀನಿ, ಇಲ್ಲಿ ಕಲ್ಲುಗಳನ್ನೆಲ್ಲ ಕಿತ್ತಿದ್ದಾರೆ. ಗೋಗಟ್ಟೆ ಹಿಂಭಾಗದ ಈಗ ಕೆರೆ ಈ ಗೋಗಟ್ಟೆ ಏರಿಯನ್ನು ವಿರೂಪಗೊಳಿಸಿದ್ದಾರೆ. ಯಾಕೆಂದರೆ ಗೋಗಟ್ಟೆಯನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿಬಿಡೋಣ, ಇಲ್ಲೇನು ಗೋಗಟ್ಟೆ ಇಲ್ದಂಗೆ ಮಾಡಬೇಕು ಅಂತ ಸ್ವಲ್ಪ ಸ್ವಲ್ಪ ಜೆ ಸಿ ಬಿಯಲ್ಲಿ ದೊಗಿತಾ ಇದ್ದಾರೆ. ಅದನ್ನು ಲೆವೆಲ್ ಮಾಡ್ಕೊಂಡು ಇದನ್ನು ಗೋಗಟ್ಟೆ ಇಲ್ದಂಗೆ ಮಾಡ್ಕೊಂಡು ಆಸ್ತಿ ಮಾಡ್ಕೋಬೇಕು ಅಂತ. ಇದ್ರ ಜೊತೆಗೆ ಮೂಲ ನಕ್ಷೆಯಲ್ಲಿ ಏನು ಕಾರೇಹಳ್ಳಿಯಿಂದ ಬೆಜ್ಜಿಹಳ್ಳಿಗೆ ಒಂದು ಕಾಲಾದಿ ಇದೆ. ಆ ಕಾಲಾದಿನೂ ಬಿಡ್ದಂಗೆ ಸಾರ್ವಜನಿಕ, ಅದು ಮೂಲ ಕಾಲಾದಿ, ಏನು ಹೊಸ್ದಾಗೇನು ಮಾಡಿರೋದಲ್ಲ. ಈ ಈಗ ಏನು ಈ ನಕ್ಷೆ ಪ್ರಕಾರ ಈ ನಕ್ಷೆ ಇದೆ ಇಲ್ಲಿ, ನಾನು ನಕ್ಷೆಯನ್ನು ತೋರಿಸ್ತೀನಿ ನೋಡಿ. ಈ ನಕ್ಷೆ ಪ್ರಕಾರ ಇಲ್ಲಿದೆ ನೋಡಿ, ಕಾರೇಹಳ್ಳಿಯಿಂದ ಬೆಜ್ಜಿಹಳ್ಳಿಗೆ ಕಾಲಾದಿ ಇದೆ ಅಂತ. ಕಾಲ್ದಾರಿ ಇದ್ರೂ ಕೂಡ ಅದನ್ನು ರೆವಿನ್ಯೂ ಆಕ್ಟ್ನಲ್ಲಿ ಸ್ಪಷ್ಟವಾಗಿದೆ, ಕಾಲ್ದಾರಿ ಆಗಲಿ, ಹಳ್ಳಗಳಾಗಲಿ, ಗೋಗಟ್ಟೆಗಳಾಗಲಿ ಡಿಸ್ಟರ್ಬ್ ಮಾಡಬಾರ್ದು ಅಂತನ. ಇದನ್ನು ಏಕಾಏಕಿ ಮಾಡಿದ್ದಾರೆ ಅಂತಂದರೆ ಇದಕ್ಕೆ ಯಾರು ಸಪೋರ್ಟ್ ಕೊಡ್ತಾರೆ? ಪಟ್ಟಭದ್ರ ಶಕ್ತಿಗಳು ಯಾರಿದ್ದಾರೆ? ತಕ್ಷಣ ಇದಕ್ಕೆ ಸಂಬಂಧಪಟ್ಟಂಥ ಜಮೀನು ಮಾಲೀಕನ್ನು ಕರೆಸಿ ಅವನಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅವನಿಗೆ ಏನು ಇವತ್ತು ಸಾರ್ವಜನಿಕ ಆಸ್ತಿಯನ್ನು ಒತ್ತುವರಿ ಮಾಡ್ಕೊಂಡು ಇವನು ಫೆನ್ಸ್ ಹಾಕಿದ್ದಾನೆ, ತಕ್ಷಣ ತೆರವುಗೊಳಿಸ್ಬೇಕು. ಇಲ್ಲ ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಇವ ಅವನ್ನಂತೂ ಬಿಡೋಂಥ ಪ್ರಶ್ನೆನೇ ಇಲ್ಲ. ಸಂಬಂಧಪಟ್ಟ ಇಲಾಖೆಯವರು ತುರ್ತು ಕ್ರಮ ವಹಿಸಲಿಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಯಾಕೆಂದರೆ ಇದು ಸಾರ್ವಜನಿಕ ಆಸ್ತಿ, ಏನು ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲ. ಅವನು ತಗೊಂಡಿರ್ಬೋದು ಆಸ್ತಿನ, ನಾವು ಅದು ಅದನ್ನು ಅಡ್ಡಿ ಮಾಡ್ತಾ ಇಲ್ಲ. ಅವ್ನು ದುಡ್ಡು ಕೊಟ್ಟಿದ್ದಾನೆ, ಅವನ ಆಸ್ತಿ ಅನುಭವಿಸ್ಕೊಂಬ್ಲಿ. ಸಾರ್ವಜನಿಕವಾಗಿರೋಂಥ ಗೋಗಟ್ಟೆಗಳನ್ನು, ಕಾಲಾದಿಗಳನ್ನು ಅವನು ಒತ್ತುವರಿ ಮಾಡ್ಕಂತ ಯಾವ ಕಾನೂನು ಹೇಳ್ತೈತೆ? ಲ್ಯಾಂಡ್ ಆಕ್ಟ್ ಹೇಳ್ತತಾ? ಇದಕ್ಕೆ ಯಾಕೆ ಇಲ್ಲವರೆಗೂ ಈಗ ರೆವಿನ್ಯೂದವ್ರಿಗೂ ಗಮನಕ್ಕೆ ತಂದಿದ್ದೀವಿ, ಅವರು ಬಂದು ಹೇಳಿದ್ರು ಕೂಡ ಯಾಕೆ ಮೌನವಾಗಿದ್ದಾರೆ ನಮಗೆ ಗೊತ್ತಿಲ್ಲ.
ದಯವಿಟ್ಟು ಸಂಬಂಧಪಟ್ಟಂಥ ಈ ತಾಲ್ಲೂಕು ತಹಸೀಲ್ದಾರ್ ಅವರು ತಕ್ಷಣ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು. ಸಂಬಂಧಪಟ್ಟಂಥ ಮಾಲೀಕ ಏನಿದ್ದಾನೆ ಅವನಿಗೆ ನೋಟಿಸ್ ಕೊಟ್ಟು ಇದನ್ನು ತೆರವುಗೊಳಿಸ್ಬೇಕು. ಇಲ್ಲ ಅಂದರೆ ರಕ್ಷಣಾ ಇಲಾಖೆಯವ್ರನ್ನ ಕರ್ಕೊಂಬಂದು ಅದ್ರ ಮುಖಾಂತರನೇ ಸಂಬಂಧಪಟ್ಟ ಈ ಇಲಾಖೆನೇ ತೆರವುಗೊಳಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ಒಂದು ವೇಳೆ ತೆರವುಗೊಳಿಸ್ಲಿಲ್ಲ ಅಂತಂದರೆ ಈ ಭಾಗದ ಕುರಿಗಾಯಿಗಳು ಮತ್ತು ನಮ್ಮ ರೈತ ಸಂಘ ಮತ್ತು ಇಲ್ಲಿನ ಸಾರ್ವಜನಿಕರು ನಾವು ನೇರವಾಗಿ ಸಂಬಂಧಪಟ್ಟಂಥ ತಹಸೀಲ್ದಾರ್ ಕಚೇರಿಗೆ ಬಂದು ಕುರಿ ಕ- ಕತೆಗಳನ್ನೆಲ್ಲ ತಂದು ಅಲ್ಲಿಗೆ ಬಿಡ್ತೀವಿ. ಅವರು ಆ ಗೋ ಹುಲ್ಲು, ಮೇವು, ನೀರು ಎಲ್ಲ ಅವರೇ ಕೊಡಲಿ. ಆ ಈ ಇಲಾಖೆ ಮುಂದೆನೇ ಸ್ಟ್ರೈಕ್ ಮಾಡ್ತೀವಿ ನಾವು. ಇದು ನನ್ನ ಆ, ಈ ಮೂಲಕ ನಾನು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ಸ್ಟ್ರಿಕ್ಟಾಗಿ ನನ್ನ ಆ, ಸಾರ್ವಜನಿಕರ ಪರವಾಗಿ ಮಾತಾಡ್ತಾ ಇದ್ದೀನಿ.